ಹಲೋ ಫ್ರೆಂಡ್ಸ್, ನಾನಿವಾಗ ಬಂದಿರೋದು ಬಡವ್ರ ಮನೆ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋ ಡಾಲಿ ಧನಂಜಯ್ ಸರ್ ಅವರ ಮ್ಯಾರೇಜ್ ಒಂದು ಪ್ಲೇಸ್ಗೆ. ಸೊ ನೋಡ್ಬೋದು ಇಲ್ಲಿ ನೀವು ಎಂಟ್ರೆನ್ಸಿಂದ ಹಿಡಿದ್ಬಿಟ್ಟು ತುಂಬಾ ಸಖತ್ತಾಗಿ ಅದ್ಭುತವಾಗಿ ಲೈಟಿಂಗ್ಸ್ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ ಎಂಟ್ರೆನ್ಸಲ್ಲಿ. ಸೊ ಹಾಗೆ ಜನ ಅಂತೂ ಜನ ಸಾಗರ ತುಂಬಿ ತುಳುಕ್ತಿದೆ. ಒಂದು ಬ್ಯಾಡ್ ನ್ಯೂಸ್ ಏನಪ್ಪ ಅಂತಂದರೆ, ದರ್ಶನ್ ಸರ್ ಈ ಮದುವೆಗೆ ಬರ್ತಾ ಇಲ್ಲ, ಏನು ಇನ್ವೈಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಫ್ಯಾನ್ಸ್ಗಳಿಂದ ತಿಳಿದು ಬರ್ತಾ ಇದೆ. ಸೊ ಬನ್ನಿ ಫ್ರೆಂಡ್ಸ್, ಒಳಗೋಗಿ ನೋಡೋಣ ಯಾರ್ಯಾರು ಯಾರ್ಯಾರು ಬಂದಿದ್ದಾರೆ ಅಂತ. ನೋಡ್ರಪ್ಪ, ಇಲ್ಲೇ ಎಂಟ್ರೆನ್ಸಲ್ಲೇ ಎಲ್ ಇ ಡಿ ಸ್ಕ್ರೀನ್ ಹಾಕ್ಬಿಟ್ಟಿದ್ದಾರೆ. ಇದು ನೋಡಿ ನನಗೆ ಅನ್ಸಿದ್ದು ಒಂದೇ, ಈ ಪಾರ್ಟಿ ಜನ ಜನದ ರಶಲ್ಲಿ ನಾವು ಹೋಗಿ ಅವ್ರನ್ನ ಮೀಟ್ ಮಾಡೋಕ್ಕಾಗುತ್ತಾ ನೋಡೋದ್ರಿಂದ ಮೈಂಡಲ್ಲಿ ಒಂದು ಕ್ವಶನ್ ಮಾರ್ಕ್ ಬಂದೇ ಬಿಡ್ತು. ಸೊ ಏನಾದರೂ ಆಗಲಿ, ಫಸ್ಟು ಹೊಟ್ಟೆಗೆ ಹಿಟ್ಟು ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಊಟದ ಕಡೆ ಹೊರಟ್ವಿ. ಓ, ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ ಎಲ್ಲ ಜನಗಳು, ಅಭಿಮಾನಿಗಳು. ಇದೇ ನೋಡ್ರಪ್ಪ ಡಾಲಿ ಧನಂಜಯ ಸರ್ ಮದುವೆ ಊಟ. ಫೈನಲಿ ಊಟ ಮುಗಿಸ್ಕೊಂಡು ರಿಸೆಪ್ಷನ್ ಹಾಲ್ಗೆ ಹೋಗಿ ನೋಡ್ತೀವಿ. ಸೊ ಅಲ್ಲಿ ಅವರು ಇಲ್ವೇ ಇಲ್ಲ, ಅವರು ಊಟಕ್ಕೆ ಹೋಗಿದಾರೆ ಅಂತ ಗೊತ್ತಾಯಿತು. ಸೊ ಏನು ಮಾಡೋದು, ಹುಡುಕೊಂಡು ಹೋಗೋಣ ಅಂತ ಹೋದರೆ ಇದು ಅವರ ಆಪ್ತ ಬಂದವ್ರಿಗೆ ಅರೇಂಜ್ ಮಾಡಿರೋವಂಥ ಒಂದು ಊಟದ ಹಾಲು. ಶೂಟಿಂಗ್ ಬಸ್ನಲ್ಲಿ ಊಟಕ್ಕೆ ಕುಂತಿದ್ರು ಅಂತ ಗೊತ್ತಾಯಿತು. ಸೊ ವೆಯ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ಕೊತ ಕಾದ್ವಿ ಕಾದ್ವಿ ಕಾದ್ವಿ. ಅದರಲ್ಲಿ ಪ್ರೇಮ್ ಪ್ರೇಮ್ ಸರ್ ಮತ್ತು ಅವ್ರ ವೈಫು ಮತ್ತು ಅವ್ರ ಮಗ ಅವ್ರ ಮಗಳು ಸಹ ಬಸ್ಸಿಂದ ಕೆಳಗಿಳಿದ್ರು. ಸೊ ಎಲ್ಲರೂ ಸಹ ಪ್ರೇಮ್ ಸರ್ಗೆ ಒಂದೇ ಕ್ವಶನ್, ಬಾಸ್ ಎಲ್ಲಿ? ಸೊ ಅವರಂತೂ ಬಾಸು ಫುಲ್ಲು ಬರ್ತಡೇಯಲ್ಲಿ ಬ್ಯುಸಿಯಲ್ಲಿದ್ದಾರೆ ಅಂತೇಳಿ ಹೇಳ್ಬಿಟ್ಟು ಹೊರಟ್ಬಿಟ್ರು. ಫ್ಯಾನ್ಸ್ಗಳೆಲ್ಲ ಹೇಳ್ತಾ ಇದ್ರು, ಒಂದು ವಿಶ್ ಮಾಡಿಬಿಡಿ ಸರ್ ಅಂತ. ಸೊ ಅವ್ರು ಹೊರಟೇ ಬಿಟ್ರು. ಸೊ ಇಲ್ಲಿ ನೋಡ್ರಪ್ಪ, ನಮ್ಮ ಫ್ರೆಂಡು ಹತ್ತಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜಗಳ ಮಾಡಾದ್ರು ಹತ್ತಕ್ಕೆ ಟ್ರೈ ಮಾಡ್ತಿದ್ದಾನೆ. ಬಟ್ ಅವ್ರದಂತೂ ಬಿಡೋಕ್ಕೆ ರೆಡಿಯೇ ಇಲ್ಲ. ಹಿಂದಕ್ಕೆ ತಳ್ಳಿದ್ರು ಕೂಡ ಅವ್ನು ಸಹ ಅವ್ನು ಬಿಡಲೇ ಇಲ್ಲ, ಕೊನೆಗೆ ಹೋಗ್ಲೇಬೇಕಂತ ಹೇಳ್ಬಿಟ್ಟು ಫ್ಯಾನ್ಸ್ ಫುಲ್ಲು ರೊಚ್ಚಿಗೆ ಎದ್ಬಿಟ್ಟಿದ್ದಾರೆ ಗುರು, ಕರ್ಸಿ ಬೇಗ ನೋಡ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಕೂಗಾಡ್ತಿದ್ದಾರೆ. ನೀವೇ ಕೇಳಿ ನೋಡಿ.
ಫೈನಲಿ ಬಂದರು ಬಿಡು ಮದುವೆ ಹೆಣ್ಣು ಮತ್ತು ಮದುವೆಯ ಮದುಮಗ. ಸೊ ನೋಡಿ ಏನು ಹೇಳ್ತಾರ ಅಂತ ಹೇಳ್ಬಿಟ್ಟು.